ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಇವತ್ತು ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ದೌರ್ಜನ್ಯದ ಕುರಿತು, ಸಾಮೂಹಿಕ ಅತ್ಯಾಚಾರ ಎನ್ನಲಾದಂಥ ಕೇಸ್ ಕುರಿತು ನಾನು ಒಂದು ಪ್ರಮುಖವಾದಂಥ ಅಂಶಗಳನ್ನ ಹೊತ್ತು ತಂದಿದ್ದೇನೆ. ಇತ್ತೀಚೆಗೆ ನಾನು ಒಂದು ಸಂದರ್ಶನ ಮಾಡಬೇಕಾದ್ರೆ ಇದೇ ಸ್ಥಳೀಯ ಹೆಣ್ಣುಮಗಳನ್ನ ಒಂದು ಪ್ರಶ್ನೆ ಹಾಕ್ತೆ, ಪ್ರಜ್ವಲ್ ರೇವಣ್ಣ ಅವರ ಕೇಸ್ ಬಗ್ಗೆ ನೀನು ಏನು ಹೇಳ್ತೀರಾ ಅಂತ. ಆ ಮಹಿಳೆ ಹೇಳಿದಂಥ ಮಾತುಗಳಿದೆಯಲ್ಲ, ತುಂಬ ಕನೆಕ್ಟ್ ಆಗ್ತಾ ಇತ್ತು. ಮನೇಲಿ TV ನೋಡಲಿಕ್ಕೆ ಮುಜುಗರ ಆಗ್ತಾ ಇದೆ, ಬಟ್ ಆದರೆ 2000 ಹೆಣ್ಮಕ್ಳೇನ್ರಿ, ಅದು ಸಾಧ್ಯವೇ ಇಲ್ಲ, ಯಾರೋ ಸುಳ್ಳು ಸುದ್ದಿಯನ್ನು ಹಬ್ಸಿರ್ತಕ್ಕಂಥದ್ದು, ಆತ ಮನುಷ್ಯನೋ ಪ್ರಾಣಿನೋ ಅನ್ನುವಂತಿತ್ತು ಆ ಮಹಿಳೆಯ ಮಾತು. ಅದನ್ನು ನೇರವಾಗಿಯೇ ಕೂಡ ಹೇಳಿದ್ರು, ಮನುಷ್ಯನ ಅಥವಾ ಪ್ರಾಣಿನ ಅಂತ. ಹಾಗಾದರೆ ಈ ಕೇಸ್ ಏನಾದರೂ SITಯ ತನಿಖೆಯ ನಂತರ ಅದು ಪ್ರೂವ್ ಆದರೆ ಬಹುತೇಕ ಇದು ನಿಜವೇ ಅಂತಲೇ ನಂಬಿದ್ದಾರೆ ವಿಡಿಯೋಗಳನ್ನು ನೋಡಿದ್ರು. ಬಟ್ SITಯ ತನಿಖೆ ಅದು ಖಾತ್ರಿ ಆದರೆ ಆತ ಮನುಷ್ಯನಲ್ಲ ಮೃಗ ಅನ್ನೋದು ಪಕ್ಕಾ ಆಗುತ್ತೆ. ಯಾಕೆ ಇಲ್ಲಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಆ ವಿಡಿಯೋಗಳನ್ನು ನೋಡಿದಾಗ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಅದನ್ನು ಸಾಕ್ಷ್ಯನಾಶ ಮಾಡಿ ಅಥವಾ ತನಿಖೆಯ ದಿಕ್ಕನ್ನು ತಪ್ಪಿಸಿ ತೀರ್ಪನ್ನು ಏನೇ ಕೊಟ್ಟರು ಕೂಡ ಆ ವಿಡಿಯೋಗಳನ್ನು ನೋಡಿದಾಗ ಖಚಿತವಾಗಿ ಗೊತ್ತಾಗುವಂಥದ್ದು. ಬಟ್ ಆದರೆ ಹಣ, ಅಧಿಕಾರ ಎಲ್ಲವೂ ಕೂಡ ಅಮಲು ನೆತ್ತಿಗೆ ಏರಿದಾಗ ಈ ರಾಜಕೀಯ ಮುಖಂಡರುಗಳು, ದುಡ್ಡಿದ್ದಂಥವ್ರು ಏನೆಲ್ಲ ಆಟ ಆಡ್ಬಿಡ್ತಾರೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಹೆಣ್ಣನ್ನು ಕೇವಲ ಭೋಗದ ವಸ್ತುವಾಗಿ ಬಳಸ್ಕೊಳ್ಳೋರು ಅಂತ SIT ತನಿಖೆಯನ್ನು ನೋಡಿದಾಗ ಅಥವಾ ಜರ್ಮನಿಯಿಂದ ಅಲ್ಲೇ ಕೂತ್ಕೊಂಡು ಅಲ್ಲಿಂದ ದುಬೈಗೆ ಹಾರಿದ ಕೇಸ್ಗಳನ್ನೆಲ್ಲ ನೋಡಿದಾಗ ಬಡವನ ಸಿಟ್ಟು ಕೇವಲ ದವಡೆಗೆ ಮೂಲ. ಇದನ್ನೇ ಒಬ್ಬ ಬಡವ ಮಾಡಿದರೆ ಈ ಕೇಸ್ ಯಾವ ಹಂತದಲ್ಲಿರ್ತಿತ್ತು, ಇಲ್ಲಿಗೆ ಆಗಲೇ ದೊಡ್ಡ ದೊಡ್ಡ ಹೋರಾಟಗಳಾಗ್ತಾ ಇತ್ತು. ಉಳ್ಳವರಿಗೊಂದು ನ್ಯಾಯ, ಇಲ್ಲದವರಿಗೊಂದು ನ್ಯಾಯ ಅನ್ನೋ ಮಾತುಗಳು ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇರೋದು. ನಾನಿಲ್ಲಿ ಆರಂಭದಲ್ಲಿ ಕೆಲವೊಂದಿಷ್ಟು ಹೋರಾಟದ ಪ್ರಕ್ರಿಯೆಯ ಬಗ್ಗೆ ಮಾತನಾಡಲೇಬೇಕು. ಇದೇ ಮೀಟೂ ಕೇಸ್ ಹೈಪ್ ಆದಾಗ ನಟಿ ಶ್ರುತಿ ಹರಿಹರನ್ ತನ್ನ ಮೀಟೂ ಕೇಸ್ ಬಗ್ಗೆ, ಲೈಂಗಿಕ ದೌರ್ಜನ್ಯದ ಬಗ್ಗೆ ಧ್ವನಿ ಎತ್ತಿದ್ರು. ಹಾಗಾದರೆ ಈ ಥರದ ನಟಿಯರೆಲ್ಲ ಈಗ ಎಲ್ಲೋದ್ರು ಅಂತ. ಹಾಗಾದರೆ 2000ಕ್ಕಿಂತ ಅಧಿಕ ಹೆಣ್ಣು ಮಕ್ಕಳ ಮೇಲೆ ಸಾಮೂಹಿಕ ಅತ್ಯಾಚಾರದ ಪ್ರಕರಣಗಳು ದಾಖಲಾಗಿರ್ತಕ್ಕಂಥದ್ದು, ಈಗಾಗಲೇ ಈ ಹೋರಾಟದ ತೀವ್ರತೆ ಜಾಸ್ತಿ ಆಗಿರೋದು. ಹಾಗಾದರೆ ಇಂತಹ ನಟಿಯರೆಲ್ಲ ಯಾಕೆ ಸೈಲೆಂಟಾಗಿ ಕೂತ್ಕೊಂಡಿದ್ದಾರೆ? ಇವರಿಗೆಲ್ಲ ಬಾಯಿ ಇಲ್ವಾಗಾದರೆ ಮಾತನಾಡಿಕ್ಕಾಗಲ್ವಾ? ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಆದಾಗ ಮಾತನಾಡ್ಬೋದಲ್ಲ. ಈ ಥರದ ಕೇಸ್ಗಳಲ್ಲಿ ತಮ್ಮ ವೈಯಕ್ತಿಕ ಕೇಸ್ನಲ್ಲಿ ಯಾವುದೋ ಹಿಂದೆ ನಡೆದ ಕೇಸ್ಗಳನ್ನು ಇಟ್ಕೊಂಡು ಮಾತನಾಡ್ಬೋದು. ಆದರೆ ಇಲ್ಲಿ ಕಣ್ಣೆದುರಿಗೆ ಕಾಣಿಸ್ತಾ ಇರೋ ವೀಡಿಯೋಸ್ಗಳು ಅಥವಾ ಇಷ್ಟೆಲ್ಲ ಪ್ರಕ್ರಿಯೆಗಳು ನಡೀತಾ ಇದ್ರು ಕೂಡ, ಇಷ್ಟೆಲ್ಲ ಹೋರಾಟಗಳು ನಡೀತಾ ಇದ್ರು, ಇಡೀ ಸಂಚಲನ ಮೂಡಿಸ್ತಾ ಇದೆ, ಮಿಂಚಿನ ಸಂಚಲನ, ಬೆಂಕಿ ಬಿರುಗಾಳಿ ಎಬ್ಬಿಸ್ತಿರ್ತಕ್ಕಂಥ ಬರೀ ಭಾರತದಲ್ಲ, ದೇಶ ವಿದೇಶಗಳಲ್ಲಿ ಇಂತಹ ಶ್ರುತಿ ಹರಿಹರನ್ನಂತಹ ನಟಿಯರು ಈಗ ಧ್ವನಿ ಎತ್ತಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಬರೀ ಕೇವಲ ಅಷ್ಟೇ ಅಲ್ಲ, ಸ್ಯಾಂಡಲ್ವುಡ್ನ ನಟ ನಟಿಯರು ಧ್ವನಿ ಎತ್ತಬೇಕು, ರಾಜಕೀಯ ನಾಯಕರುಗಳು ಧ್ವನಿ ಎತ್ತಬೇಕು, ಎಲ್ಲರೂ ಕೂಡ, ಆಡಳಿತ ಸರ್ಕಾರ, ವಿರೋಧ ಸರ್ಕಾರ ಎಲ್ಲವೂ ಕೂಡ ಈಗ ಧ್ವನಿ ಎತ್ತಕ್ಕಂಥ ಸಮಯ. ಬಟ್ ಆದರೆ ಜರ್ಮನಿಯಲ್ಲಿ ಮಾತ್ರ ಚಳ್ಳೆ ಹಣ್ಣು ತಿನ್ನಿಸಿ ಯಾರಿಗೂ ಕೂಡ ಕೈಗೆ ಸಿಗದೆ ಈಗಲೂ ಕೂಡ ದೇಶ ವಿದೇಶಕ್ಕೆ ಹಾರ್ತಾ ಜಾಲಿಯಾಗಿ ಒಂದು ಟೂರ್ಗೆ ಹೋಗಿದ್ದೀನಿ ಅನ್ನೋ ರೀತಿ ಇದೇ ಪ್ರಜ್ವಲ್ ರೇವಣ್ಣ ಅವರು ಟ್ವೀಟ್ ಮಾಡಿ ಆರಾಮಾಗಿದ್ದಾರೆ. ಬಟ್ ಆದರೆ ನಾನು ಆರಂಭದಲ್ಲಿ ಹೇಳಿದೆ, ಇವತ್ತು ಒಂದಿಷ್ಟು ಪ್ರಮುಖ ಅಂಶಗಳನ್ನ ಇಟ್ಕೊಂಡು ಬಂದೀನಿ ಅಂತ. ಒಂದು ನಾನು ಹೇಳಿದ್ದು ಶ್ರುತಿ ಹರಿಹರನ್ ಯಾಕೆ ಎಕ್ಸ್ಪೆಕ್ಟ್ ಮಾಡಿದೆ ಅಂದರೆ, ಇದೇ ಮೀಟು ಕೇಸ್ನಲ್ಲಿ ಲೈಂಗಿಕ ದೌರ್ಜನ್ಯ ಆಗಿದ್ರ ಬಗ್ಗೆ ಮಾತನಾಡಿದ್ದಕ್ಕೆ. ಜೊತೆಗೆ ರಶ್ಮಿ ಗೌತಮ್ ನಟಿ ರಶ್ಮಿ ಗೌತಮ್ ಅನ್ನೋರು ಒಂದು ಮಾತನಾಡಿದ್ದಾರೆ, ಹಸಿದ ಬಾಯಿಗೆ ಅನ್ನ ಹಾಕಿ ನಿಮ್ಮ ಅದನ್ನಲ್ಲ ಅಂತ. ಆ ಮಾತು ಎಷ್ಟು ಅರ್ಥಪೂರ್ಣ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಬಡತನ ಮತ್ತು ನಮ್ಮ ಕಷ್ಟಕ್ಕೆ ಧ್ವನಿ ಎತ್ತಲಿಕ್ಕೆ ಅಥವಾ ಏನೋ ಸಹಾಯ ಬೇಡಲಿಕ್ಕೆ ಅಂತ ಬಂದವರಿಗೆ ನಿಮ್ಮ ಮನೆ ಬಾಗಿಲಿಗೆ ಅವರಿಗೆ ಅನ್ನ ಹಾಕಬೇಕು, ಕೈಲಾಗಿದ್ದಷ್ಟು ಸಹಾಯ ಮಾಡಬೇಕು. ನಿಮ್ಮ ಅದನ್ನಲ್ಲ ಅಂದ್ರೆ ಅರ್ಥ ನಿಮ್ಮ ಶಿಶ್ನವನ್ನಲ್ಲ ಅಂತ. ಯಾಕೆಂದರೆ ಆ ವಿಡಿಯೋಗಳಲ್ಲಿ ಅಷ್ಟು ಮೃಗೀಯ ವರ್ತನೆ ಮಾಡಿರ್ತಕ್ಕಂಥ ದೊಡ್ಡ ಕಾಮಕೇಳಿಯ ಪ್ರಕರಣ ಇದು. ಅದನ್ನು ಪ್ರಜ್ವಲ್ ರೇವಣ್ಣ ಅವರೇ ಮಾಡಿದ್ದಾರೆನ್ನಲಾಗಿ ಈಗಾಗಲೇ ಸಂತ್ರಸ್ತೆಯವರು ದೂರು ಕೊಟ್ಟಿದ್ದಾರೆ. ಈ ಪ್ರಕರಣ SITಯ ತನಿಖೆ ತುಂಬ ಜೋರಾಗಿ ನಡೀತಾ ಇರತಕ್ಕಂಥದ್ದು. ಜೊತೆಗೆ ಇದೇ ಮೈಸೂರಿನ KR police ಸ್ಟೇಷನ್ನಲ್ಲಿ HD Revanna ಅವರ ಮೇಲೂ ಕೂಡ ಒಂದು ಕಂಪ್ಲೇಂಟ್ ಕೇಸ್ ದಾಖಲಾಗಿದೆ, FIR ದಾಖಲಾಗಿದೆ. ಅದು ಏನು, ತಾಯಿ ಕಾಣೆಯಾಗಿದ್ದಾರೆ, ಸಂತ್ರಸ್ತೆಯರ ತಾಯಿ ಕಾಣೆಯಾಗಿದ್ದಾರೆ ಅಂತ. ಹಾಗಾದರೆ ಎಲ್ಲ ಸಾಕ್ಷ್ಯಗಳನ್ನು ನಾಶ ಮಾಡಲಿಕ್ಕೆ ದೊಡ್ಡ ಸಿದ್ಧತೆ ನಡೀತಾ ಇದೆಯಾ? ಹಾಗಾದರೆ ಇವೆಲ್ಲ ಬೆಳವಣಿಗೆಗಳನ್ನು ನೋಡಿದಾಗ ಈ ಕೇಸನ್ನು ಮುಚ್ಚಿ ಹಾಕ್ಲಿಕ್ಕೆ ಏನು ಬೇಕೋ ತಂತ್ರ ಪ್ರತಿತಂತ್ರಗಳನ್ನು ಹೆಣಿತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ ಅಂತ ಜನರು ಮಾತನಾಡ್ತಾ ಇರೋದು. ಜೊತೆಗೆ ಜರ್ಮನಿಗೆ ಹೋಗಿ 7 ದಿನಗಳ ಕಾಲಾವಕಾಶ ಕೇಳಿರೋದು ಕೂಡ ಈ ಕೇಸ್ಗಳನ್ನು ಮುಚ್ಚಾಕ್ಲಿಕ್ಕೆ ಏನಾದರೂ ಒಂದು ತಂತ್ರವನ್ನು ಹೆಣಿಲಿಕ್ಕೆ, ಬಲೆಯನ್ನು ಬೀಸಲಿಕ್ಕೆ ಏನಾದರೂ ಒಂದು ದೊಡ್ಡ ಮಟ್ಟದ ಪ್ರೀ ಪ್ಲಾನ್ಡ್ ಏನಾದರೂ ನಡೀತಾ ಇದೆಯಾ ಅಂತ. ಸೊ ಹಾಗಾಗಿ ಈಗ ಸಂತ್ರಸ್ತೆಯರ ತಾಯಿ ಕಾಣೆ ಆಗ್ತಾ ಇರೋದ್ರ ಜೊತೆಗೆ ನಿನ್ನೆ ಇತ್ತೀಚೆಗೆ ಸಾರಾ ಮಹೇಶ್ ಅವರು ಇದೇ ಸಂತ್ರಸ್ತೆಯರ ಕುಟುಂಬದವರಿಗೆ ಫೋನ್ ಮಾಡಿ ಬೆದರಿಕೆಯನ್ನು ಹಾಕಿರೋದು, ಅಥವಾ ಅವರಿಗೆ ಹೆದರಿಸ್ತಾ ಇರೋದು, ಅಥವಾ ಹಣದ ಆಮಿಷವನ್ನು ಒಡ್ಡುತ್ತಾ ಇರೋದು, ಎಲ್ಲರನ್ನೂ ಕೂಡ ತನ್ನ ಹಣ, ತನ್ನ ಅಧಿಕಾರ ಇವೆಲ್ಲವೂ ಕೂಡ ಇದ್ದುಬಿಟ್ರೆ ಎಲ್ಲ ಕಾನೂನು ಕೂಡ ತನ್ನ ತೆಕ್ಕೆಗೆ ಹಾಕ್ಕೊಳ್ಳೋ ಸಾಮರ್ಥ್ಯ ಇರ್ತಕ್ಕಂಥ ನೀಚ ರಾಜಕಾರಣಿಗಳು ಕೂಡ ಇಂದಿನ ಸಮಾಜದಲ್ಲಿದ್ದಾರೆ ಅನ್ನೋದಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿ ಇವೆಲ್ಲ ಕಾಣಿಸ್ಕೊಳ್ತಾ ಇರೋದು. ಇದೇ ರಾಜಕಾರಣಿ ಸಾರಾ ಮಹೇಶ್ ಅವರು ಇದೇ ಸಂತ್ರಸ್ತೆಯರ ಕುಟುಂಬಕ್ಕೆ ಫೋನ್ ಮಾಡಿ ಬೆದರಿಕೆಯನ್ನು ಹಾಕ್ತಾ ಇದ್ದಾರಂತೆ. ಅವರಿಗೆ ಹಣದ ಆಮಿಷವನ್ನು ಲಕ್ಷ ಅಲ್ಲ, ಕೇವಲ ಲಕ್ಷಗಟ್ಟಲೆ ಅಲ್ಲ, ಕೋಟಿಗಟ್ಟಲೆ ಹಣವನ್ನು ಕೂಡ ಸುರಿಲಿಕ್ಕೆ ಸಿದ್ಧರಾಗಿದ್ದಾರಂತೆ, ಕೇಸನ್ನು ವಾಪಸ್ ತಗೊಳ್ಳಿಕ್ಕೆ ಅಥವಾ ಮತ್ತೆ ಮುಂಬರಲಿಕ್ಕೆ ಏನಾದರೂ ನಾವೇನಾದರೂ ಕೊಡ್ತೀವಿ ಕೇಸನ್ನು, FIR ಇದ್ರ ವಿರುದ್ಧ ನಿಂತ್ಕೊಳ್ತೀವಿ ಅಂತ ಯಾವುದೇ ಹೆಣ್ಮಕ್ಳು ಬಂದರೂ ಕೂಡ ಅದ್ರ ವಿರುದ್ಧವಾಗಿ ಏನು ಬೇಕಾದರೂ ಮಾಡಲಿಕ್ಕೂ ಕೂಡ ತಯಾರಿರ್ತಕ್ಕಂಥ ರಾಜಕಾರಣಿಗಳಿದ್ದಾರೆ. ಇದೇ ಕೇಸ್ನಲ್ಲಿ ಬಹಳಷ್ಟು ಜನ ಯಾಕೆ ಮುಂದೆ ಬರಲಿಕ್ಕೆ ತಯಾರಿಲ್ಲ ಅಂತ ಹೇಳಿದ್ರೆ ಅವ್ರನ್ನ ಕೊಲ್ಲಿಕ್ಕೂ ಕೂಡ ಹೇಸೋದಿಲ್ಲ ಅಂಥ ನೀಚ ರಾಜಕಾರಣಿಗಳು ಕೂಡ ಇಂದಿನ ರಾಜಕಾರಣದಲ್ಲಿದ್ದಾರೆ. ಹಾಗಾಗಿ ಕೂಡ ಅನೇಕ ಅನೇಕ ಅಮಾಯಕ ಹೆಣ್ಣುಮಕ್ಕಳು, ಅನೇಕ ಅಸಹಾಯಕ ಹೆಣ್ಣುಮಕ್ಕಳು, ಅನೇಕ ದೌರ್ಜನ್ಯಕ್ಕೊಳಗಾದ ಹೆಣ್ಣುಮಕ್ಕಳು ಮುಂದೆ ಬರಲಿಕ್ಕೆ ಹೆದರ್ತಾ ಇರೋದು. ಸೊ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅಪ್ಪ ಮಗನ ಫಾರ್ಮ್ ಹೌಸ್ ಮೇಲೆ SIT ದಾಳಿಯಾಗಿದೆ, ತನಿಖೆ ಕೂಡ ಶುರುವಾಗಿದೆ. ಜೊತೆಗೆ CrPC section 164 ಅಡಿಯಲ್ಲಿ FIR ಕೂಡ ದಾಖಲಾಗಿರೋದು ಇದೆ. ಈ ಅತ್ಯಾಚಾರದ ಪ್ರಕರಣ, ರೇಪ್ ಕೇಸ್ ಪ್ರಕರಣ ಕೂಡ ದಾಖಲಾಗಿದೆ. ಜೊತೆಗೆ ಪ್ರಜ್ವಲ್ ರೇವಣ್ಣ ಅವರಿಗೆ ಲುಕ್ಔಟ್ ನೋಟಿಸ್ ಕೂಡ ಜಾರಿಯಾಗಿರೋದು. ಲುಕ್ಔಟ್ ನೋಟಿಸ್ ಅಂದರೆ ಎಲ್ಲೇ ಕಂಡರೂ ಕೂಡ ಅರೆಸ್ಟ್ ಮಾಡಬಹುದು. ಯಾವ ನೋಟಿಸ್ ನೀಡದೆ ಅವ್ರು ಯಾವ ಜಾಗದಲ್ಲಿ ಏರ್ಪೋರ್ಟಲ್ಲಾದರೂ ಸಿಗಲಿ, ರೋಡ್ನಲ್ಲಾದರೂ ಸಿಗಲಿ, ಮನೆಯಲ್ಲಾದರೂ ಸಿಗಲಿ, ಅವ್ರು ಕಂಡ ತಕ್ಷಣ ಹೋಗಿ ಅರೆಸ್ಟ್ ಮಾಡ್ಬೋದು, ಅವರಿಗೆ ಇನ್ಫಾರ್ಮ್ ಮಾಡದೇನೆ. ಸೊ ಲುಕ್ಔಟ್ ನೋಟಿಸ್ ಕೂಡ ಜಾರಿಯಾಗಿದೆ. ಆದರೆ ಆತ ಮಾತ್ರ ಜರ್ಮನಿಯಿಂದ ಈಗ ದುಬೈಗೆ ಪರಾರಿಯಾಗಿದ್ದಾನೆ. ಇತ್ತೀಚೆಗೆ ಇದೇ ರಾಜತಾಂತ್ರಿಕ ಪಾಸ್ಪೋರ್ಟ್ನ ಕ್ಯಾನ್ಸಲ್ ಮಾಡಿ ಅಂತ ಸಿದ್ದರಾಮಯ್ಯನವರು ಮನವಿ ಮಾಡಿದ್ರು, ಕೇಂದ್ರ ಸರ್ಕಾರದಿಂದ ಯಾವುದೇ ರಿಯಾಕ್ಷನ್ ಕೂಡ ಬಂದಿಲ್ಲ. ಇವು ಒಟ್ಟಾರೆಯ ಪ್ರಕರಣಗಳು. ಸೊ ಹಾಗಾಗಿ ಯಾವ ವಿಡಿಯೋದಲ್ಲಿದ್ದ ಮಹಿಳೆಯನ್ನು ಈಗ ಕಿಡ್ನಾಪ್ ಮಾಡಲಾಗಿದೆ ಅಂತ ರೇವಣ್ಣ ಅವ್ರ ಮೇಲೆ ದೂರು ದಾಖಲಾಗ್ತಿದೆಯಲ್ಲ, ಇದರ ಹೋರಾಟ, ಇದರ ಕೇಸ್ನ ಈ ತನಿಖೆಯ ಹಾದಿ ಮತ್ತೆ ಬದಲಾಗ್ತಾ ಇರೋದು. ಸೊ ಹಾಗಾಗಿ ಅನ್ಯಾಯಕ್ಕೊಳಗಾದವರಿಗೆ, ಮೋಸಕ್ಕೊಳಗಾದವರಿಗೆ, ಅವ್ರಿಗೆಲ್ರಿಗೂ ಕೂಡ ನ್ಯಾಯ ಸಿಗಬೇಕು. ಎಲ್ಲರೂ ಕೂಡ ಧ್ವನಿ ಎತ್ತಬೇಕು. ಎಲ್ಲರೂ ಕೂಡ ಧ್ವನಿ ಎತ್ತೋ ಸಮಯ ಇದು. ಹಾಗಾಗಿಯೇ ಆರಂಭದಲ್ಲಿ ನಟಿ ರಶ್ಮಿ ಗೌತಮ್ ಅವರು ಮಾತನಾಡಿದ್ರಲ್ಲ, ಹಸಿದ ಬಾಯಿಯವ್ರಿಗೆ ಅನ್ನ ಹಾಕ್ರಿ, ನಿಮ್ಮ ಅದನ್ನಲ್ಲ ಅಂತ. ಸೊ ಈ ಥರದ ಮಾಡೋ ನೀಚರು ಮತ್ತೆ ಮತ್ತೆ ಹುಟ್ಕೊಳ್ತಾ ಇರ್ತಾರೆ. ಹಾಗಾಗಿ ಈ ಕೇಸ್ ಇನ್ನೂ ಹಂತದಲ್ಲಿ ಇನ್ನೊಂದು ದೊಡ್ಡ ಮಟ್ಟದಲ್ಲಿ ಸಾಗಬೇಕು. ಜೊತೆಗೆ ನೇಹ ತಂದೆ, ನೀವೆಲ್ಲ ಕೇಸ್ನ ನೋಡಿದ್ರಿ, ಫಯಾಜ್ನ ಕೇಸ್ನ, ಫಯಾಜ್ CID ತನಿಖೆ ಕೂಡ ನಡೀತಾ ಇದೆ. ಆತನಿಗೂ ಕೂಡ 90ರಿಂದ 120 ದಿನಗಳ ಕಾಲಾವಕಾಶ ಬೇಕಾಗುತ್ತೆ. ಇದೇ CID ತನಿಖೆ ತೀರ್ಪು ಬರಲಿಕ್ಕೆ ಆತನನ್ನು ಗಲ್ಲಿಗೇರಿಸ್ಬೇಕಾ, ಎನ್ಕೌಂಟ್ರ್ ಮಾಡಬೇಕಾ, ಇನ್ನೆಲ್ಲ ಹೋರಾಟಗಳು ನಡೀತಾ ಇದ್ದಾವೆ. ಇದರ ನಡುವೆ ನೇಹ ತಂದೆ, ಒಬ್ಬ ಹೆಣ್ಣು ಮಕ್ಕಳ ಹೆತ್ತ ತಂದೆ ಆಕ್ರೋಶ ಹೇಗಿರುತ್ತೆ ಅನ್ನೋದು ನೋಡಿ. 3000 ತುಂಡುಗಳನ್ನಾಗಿ ಮಾಡಿ 3000 ಸಂತ್ರಸ್ತೆಯರನ್ನ ರೇಪ್ ಮಾಡಿದ್ದಾರೆ, ಲೈಂಗಿಕ ದೌರ್ಜನ್ಯ ಬಳಸ್ಕೊಂಡಿದ್ದಾರೆ, ಸಾಮೂಹಿಕ ಅತ್ಯಾಚಾರ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬರ್ತಾ ಇದೆಯಲ್ಲ, ದೊಡ್ಡ ಮಹಾಶಯನನ್ನು 3000 ತುಂಡುಗಳಾಗಿ ಮಾಡಿ ಆ ತುಂಡುಗಳನ್ನು ಅದೇ ಸಂತ್ರಸ್ತರಿಗೆ ಹಂಚಿಬಿಡಿ ಅಂತ ಹೇಳಿ ಇದೇ ನೇಹ ಹಿರೇಮಠರವರ ತಂದೆ ನಿರಂಜನ್ ಹಿರೇಮಠರವರು ಬೆಳಗಾವಿಯಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿರೋದು. ಸೊ ಹೆಣ್ಣು ಅಂದರೆ ಕೇವಲ ಭೋಗದ ವಸ್ತುವಲ್ಲ. ಇಂದಿನ ಕೆಲವು ನೀಚರು ಬಳಸ್ಕೊಳ್ತಾ ಇರೋ ರೀತಿಗೋಸ್ಕರ ಇದೇ ನಿರಂಜನ್ ಹಿರೇಮಠರವರು ತನ್ನ ಮಗಳಿಗಾದ ಅನ್ಯಾಯದ ಗೊತ್ತಿತ್ತಲ್ಲ, ಎಲ್ಲ ತಂದೆ ತಾಯಿಗಳು ಯೋಚನೆ ಮಾಡೋದು ಅದೇ, ತನ್ನ ಮಕ್ಕಳನ್ನು ಈ ರೀತಿಯಾಗಿ ಪಾಪಿಗಳು ಈ ರೀತಿಯಾಗಿ ಬಳಸ್ಕೊಂಡಾಗ ಅವರ ಆಕ್ರೋಶವೇ ಬೇರೆ ಆಗಿರುತ್ತೆ. ಸೊ ಹಾಗಾಗಿ ಅವರ ಆಕ್ರೋಶದ ಧ್ವನಿ ಹೇಗಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ಜಸ್ಟ್ ಹೇಳಿದೆ ಅಷ್ಟೇ. 3000 ತುಂಡುಗಳನ್ನಾಗಿ ಮಾಡಿ ಅವರು ಎಲ್ರಿಗೂ ಕೂಡ ಹಂಚಿಬಿಡಿ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿರೋದು. ಸೊ ಹಾಗಾಗಿ ನ್ಯಾಷನಲ್ ಇಂಟರ್ನ್ಯಾಷನಲ್ ಮಾಧ್ಯಮಗಳಲ್ಲೂ ಕೂಡ ಧ್ವನಿ ಸೌಂಡ್ ಮಾಡ್ತಾ ಇರೋ ಕೇಸ್ ಇದು. ಹಾಗಾಗಿ ಈ ಕೇಸ್ ಇನ್ನೊಂದು ಮಟ್ಟಕ್ಕೂ ಕೂಡ ಹೋಗಿದೆ. ಸೊ ನ್ಯಾಯ ಸಿಗಬೇಕು. ಬರೀ ಕೇವಲ ತನಿಖೆ ನಡೀತಾ ಇದೆ ನಡೀತಾ ಇದೆ. HD Revanna ಅವ್ರನ್ನ ಇನ್ನೂ ಕೂಡ SIT ಟೀಮ್ನವ್ರು ಬಂಧಿಸಿಲ್ಲ, ವಿಚಾರಣೆಯನ್ನು ಎತ್ಕೊಂಡಿಲ್ಲ. ಯಾಕೆ ನೋಡಿಲ್ವ? ಅವ್ರ ಮನೇಲಿ ಹೋಮ ಹವನ ಮಾಡಲಿಕ್ಕೆ ಸಮಯ ಕೊಟ್ಟಿದ್ದಾರೆ. ಜೊತೆಗೆ ಅವ್ರನ್ನ ಅಲ್ಲಿಂದ ಇಲ್ಲಿಗೆ ಟೆಂಪಲ್ ರನ್ ಮಾಡಲಿಕ್ಕೂ ಕೂಡ ಸಮಯ ಕೊಡ್ತಾ ಇದ್ದಾರೆ. A1 ಆರೋಪಿ ಕೂಡ ಅವರು, ಅವ್ರನ್ನ ವಿಚಾರಣೆಯನ್ನು ಬೇಗ ಮಾಡ್ಕೊಳ್ಬೇಕು. ಇದೇ ಹಣ ಅಧಿಕಾರ ಅಮಲ್ನಲ್ಲಿ ನೂರಾರು ಹೆಣ್ಣುಮಕ್ಕಳ ಘನತೆಗೆ ಅಗೌರವ ತಂದಿದ್ದಾರಲ್ಲ, ಇಡೀ ಭಾರತೀಯ ಪರಮನೀಚ ಕೃತ್ಯಗಳನ್ನು ಮಾಡುವವರಿಗೆ ಸಮಯಾವಕಾಶವನ್ನು ಕೂಡ ಕೊಡದೆ ಕುಣಿಕೆಯನ್ನು ಹಾಕಿ ಅನ್ನೋದೇ ನನ್ನ ವಾದ ಕೂಡ. ಮತ್ತೊಮ್ಮೆ ಇದೇ ವಿಷಯಗಳೊಂದಿಗೆ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.